Hi friends, welcome to my channel. ಇವತ್ತು ಏನಂತ ಹೇಳಿದ್ರೆ, ಬಾಡಿಗೆ ಮನೆಯಲ್ಲಿ ಹಾಲು ಉಕ್ಸೋದು ಹೇಗೆ ಅಂತ ಹೇಳಿ ಈ ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತಾ ಇದ್ದೀನಿ. ಇನ್ನು ಸ್ನೇಹಿತರೆ, ಹಾಲನ್ನು ನಾವು ಬಾಡಿಗೆ ಮನೆಯಲ್ಲಿ ಯಾಕೆ ಉಕ್ಕಿಸ್ಬೇಕು ಅಂತ ಹೇಳಿದ್ರೆ, ಹಾಲಲ್ಲಿ ಲಕ್ಷ್ಮೀದೇವಿ ಇರ್ತಾಳೆ ಅಂತ ಹೇ ನಂಬಿಕೆ. ಸೊ ಹಾಗಾಗಿ ನಾವು ಯಾವುದೇ ಮನೆಗೆ ಹೋಗಿರ್ಬೋದು, ಬಾಡಿಗೆ ಮನೆ ಆಗಿರ್ಬೋದು ಅಥವಾ ಸ್ವಂತ ಮನೆ ಆಗಿರ್ಬೋದು, ಮೊದಲು ಹಾಲುಕ್ಸೋ ಶಾಸ್ತ್ರ ಅನ್ನೋದು ಮಾಡ್ತಾರೆ. ಇನ್ನು ಹಾಲಿನಲ್ಲಿ ಲಕ್ಷ್ಮಿ ಇರೋದ್ರಿಂದ ಲಕ್ಷ್ಮಿ ಸಂಪತ್ತಿನ ಪ್ರತಿರೂಪ ಅಂತ ಹೇಳಿ, ಇದೇ ಕಾರಣಕ್ಕೆ ಮನೆಯಲ್ಲಿ ಸಂಪತ್ತು ಉಕ್ಕಿ ಹರಿಲಿ ಅಂತ ಹೇಳಿಬಿಟ್ಟು, ಸಂಪತ್ತು ಜಾಸ್ತಿ ಆಗಲಿ, ಆರೋಗ್ಯ ಆಯುಷು ಎಲ್ಲ ಬರಲಿ ಅಂತ ಹೇಳಿಬಿಟ್ಟು ಹಾಲನ್ನು ಉಕ್ಕಿಸ್ತಾರೆ. ಹಾಲು ಪಾತ್ರೆಯಲ್ಲಿ ಉಕ್ಕಿ ಬರುವಾಗ ನಾಲ್ಕು ದಿಕ್ಕುಗಳಲ್ಲಿ ಬಂದರೆ ತುಂಬ ಒಳ್ಳೆಯದು ಅಂತ ಹೇಳಿ ಉಕ್ಕಿಸ್ತಾರೆ. ಅದೇ ಬೇರೆ ದಿನಗಳಲ್ಲಿ ಏನಾದರೂ ಹಾಲು ಆ ರೀತಿಯಾಗಿ ಉಕ್ಕಿ ಚೆಲ್ಲಿದ್ರೆ ಸಂಪತ್ತು ಪೋಲಾಯಿತು ಅಂತ ಕೂಡ ಹೇಳ್ತಾರೆ. ಇನ್ನು ಸ್ನೇಹಿತರೆ, ಮನೆಯಲ್ಲಿ ಹಾಲು ಉಕ್ಸೋಕ್ಕೆ ಯಾವ ದಿನ ಶುಭ ಅಂತ ಹೇಳಿದ್ರೆ, ಮಂಗಳವಾರ ಬಿಟ್ಬಿಟ್ಟು ಎಲ್ಲ ವಾರದಲ್ಲೂ ನಾವು ಹಾಲನ್ನು ಉಕ್ಕಿಸ್ಬೋದು. ಅದೇ ರೀತಿ ಕೆಲವೊಂದು ಸನ್ನಿವೇಶಗಳಲ್ಲಿ ಮಾತ್ರ ಭಾನುವಾರ ಮತ್ತು ಶನಿವಾರ ಹಾಲು ಉಕ್ಕಿಸ್ಬಾರ್ದು ಅಂತ ಕೂಡ ಹೇಳ್ತಾರೆ ಸ್ನೇಹಿತರೆ. ಅದೇ ರೀತಿ ಬ್ರಾಹ್ಮಿ ಮುಹೂರ್ತದಲ್ಲಿ ಹೋದರೆ ಒಂದೊಳ್ಳೆ ಟೈಮ್ ನೋಡಿಕೊಂಡು ಮನೆ ಒಳಗಡೆ ಪ್ರವೇಶ ಮಾಡೋದು ತುಂಬ ಒಳ್ಳೆಯದು ಅಂತ ಹೇಳ್ತಾರೆ. ಅದರಲ್ಲೂ ಕೂಡ ತುಂಬ ಇಂಪಾರ್ಟೆಂಟ್ ಅಂತ ಹೇಳಿದ್ರೆ, ಫಸ್ಟು ಹೊಸ್ತಿಲು ಪೂಜೆ ಮಾಡೋದು ತುಂಬಾ ಇಂಪಾರ್ಟೆಂಟು. ಹೊಸ್ತಿಲಿಗೆ ಅರಿಶಿನ ಕುಂಕುಮ ಎಲ್ಲ ಹಾಕಿ, ರಂಗೋಲಿ ಹಾಕಿ ಮೊದಲು ವರ್ ಹೊಸಲು ಪೂಜೆ ಮಾಡಬೇಕು. ಏಕಂತಂದರೆ ಹೊಸ್ಲಲ್ಲಿ ಲಕ್ಷ್ಮೀದೇವಿ ನೆಲೆಸಿರ್ತಾರೆ ಅಂತ ನಂಬಿಕೆ. ಹಾಗಾಗಿ ಲಕ್ಷ್ಮಿ, ಗಣೇಶ ಮತ್ತು ಸರಸ್ವತಿಯನ್ನು ಪ್ರಾರ್ಥನೆ ಮಾಡಿ ಮನೆಯನ್ನು ಕೆಟ್ಟ ದುಷ್ಟಶಕ್ತಿಗಳಿಂದ ಕಾಪಾಡು ಅಂತ ಪ್ರಾರ್ಥನೆ ಮಾಡಿಕೊಂಡು ಮನೆ ಒಳಗಡೆ ಹೋಗಬೇಕಾಗತ್ತೆ. ಸ್ನೇಹಿತರೆ, ಹೊಸ್ತಿಲು ಪೂಜೆ ಆದಮೇಲೆ ಮನೆಯ ಒಡತಿ ಏನಿರ್ತಾರೆ ಅವರು ತುಂಬಿದ ಕೊಡ ತಗೊಂಡು, ಕೊಡ ತುಂಬ ಬಿಂದಿಗೆ ತುಂಬ ನೀರು ತಗೊಂಡು ಫಸ್ಟು ಮನೆ ಒಳಗಡೆ ಪ್ರವೇಶ ಮಾಡಬೇಕಾಗತ್ತೆ ಬಲಗಾಲಿಟ್ಟು. ಹಾಗೆಯೇ ಗಂಡ ಆದವರು ಕೂಡ ದೇವ್ರ ಫೋಟೋ ತಗೊಂಡು ಅವರ ಹಿಂದ್ಗಡೆನೇ ಹೋಗಬೇಕಾಗತ್ತೆ. ಇಲ್ಲಾಂದರೆ ಇಬ್ಬರು ಒಟ್ಟಿಗೆ ಕೂಡ ಹೋಗ್ಬೋದು. ಸೊ ಇದು ಮಾಡೋದು ಹೊಸ್ತಿಲು ಪೂಜೆ ಆಗಿದ ತಕ್ಷಣ. ನೆಕ್ಸ್ಟ್ ಇದಾದಮೇಲೆ ನಾವು ಮನೆಯಲ್ಲಿ ಧನ ಧಾನ್ಯ ಎಲ್ಲ ಅಭಿವೃದ್ಧಿ ಆಗೋ ವಸ್ತುಗಳು ಕೆಲವೊಂದು ಇರ್ತಾವಲ್ಲ, ಬೇಳೆಕಾಳು, ಆ ರೀತಿ ಸಕ್ಕರೆ, ಈ ಥರ ಪದಾರ್ಥಗಳನ್ನು ಕೂಡ ನಾವು ತಗೊಂಡು ಮನೆ ಒಳಗಡೆ ಹೋಗಬೇಕಾಗತ್ತೆ. ಇನ್ನು ಗಂಡ ಹೆಂಡತಿ ಇಬ್ಬರು ಕೂಡ ಆ ಮನೆ ಒಳಗಡೆ ಹೋಗಿದ್ದು ಆದಮೇಲೆ ನೇರವಾಗಿ ನಾವು ದೇವ್ರ ಮನೆ ಅಂತ ಸಪ್ರೇಟಾಗಿ ಏನಾದರೂ ಇದ್ದರೆ ದೇವ್ರ ಮನೆಗೆ ಪ್ರವೇಶ ಮಾಡಬೇಕು. ಕೆಲವೊಂದು ಬಾಡಿಗೆ ಮನೆಗಳಲ್ಲಿ ದೇವ್ರ ಮನೆ ಇರಲ್ಲ. ಸೊ ಹೀಗಿರುವಾಗ ಅವರು ಪೂಜೆಗಂತಲೇ ಸಪ್ರೇಟಾಗಿ ಫೋಟೋ ಇಡೋಕ್ಕಂತಲೇ ಸಪ್ರೇಟ್ ಒಂದು ರೂಮ್ ಲೈಕ್ ವುಡ್ಡಿಂದ ಏನಾದರೂ ಮಾಡಿಕೊಟ್ಟಿರ್ತಾರೆ. ಸೊ ಅಲ್ಲಿ ಇಟ್ಟು ಪೂಜೆ ಮಾಡಬೇಕಾಗತ್ತೆ. ಫಸ್ಟು ನಾವು ಯಾವುದೇ ಕಾರ್ಯದಲ್ಲಿ ಆಗಿರ್ಬೋದು, ಫಸ್ಟ್ ಪೂಜೆ ಮಾಡಬೇಕಾಗಿರೋದು ಗಣೇಶ, ಗಣೇಶನಿಗೆ ಪೂಜೆ ಮಾಡಬೇಕು.
ಗಣೇಶನಿಗೆ ಪೂಜೆ ಮಾಡಿ ಈ ಮನೆಯಲ್ಲಿ ಯಾವುದೇ ಥರದ ಅಶುಭಗಳು ನಡೀದೇ ಇರಲಿ, ಯಾವುದೇ ಥರದ ವಿಘ್ನಗಳು ಆಗದೇ ಇರಲಿ ಅಂತ ಪೂಜೆ ಮಾಡ್ಕೊಂಡು ಆದಮೇಲೆ ಮತ್ತೆ ನಾವು ತುಂಬಿದ ಕೊಡನ ಇಟ್ಟಿರ್ತೀವಲ್ಲ, ಸೊ ಹಾಗಾಗಿ ಗಂಗಾದೇವಿಯನ್ನು ಕೂಡ ಆಹ್ವಾನ ಮಾಡಿ ಮತ್ತು ಎಲ್ಲ ಧಾನ್ಯಗಳನ್ನು ಇಟ್ಟು ಪೂಜೆ ಮಾಡಿ ಲಕ್ಷ್ಮೀ ದೇವಿಯನ್ನು ಕೂಡ ಆಹ್ವಾನ ಮಾಡಬೇಕಾಗತ್ತೆ. ಹಾಗೆಯೇ ಪೂಜೆ ಎಲ್ಲ ಆದಮೇಲೆ ಹಾಲು ಉಕ್ಸೋ ಶಾಸ್ತ್ರ. ಮೊದಲನೇ ಬಾರಿ ಸ್ಟವನ್ನು ಹಚ್ಚಿಬಿಟ್ಟು ಒಲೆಯನ್ನು ಹಚ್ಚಿಬಿಟ್ಟು ಒಂದು ಹೊಸ ಪಾತ್ರೆಯಲ್ಲೇ ಹಾಲು ಉಕ್ಕಿಸ್ಬೇಕು. ಹೊಸ ಪಾತ್ರೆ ತಗೊಂಡು ಅದರಲ್ಲಿ ಹಾಲು ಉಕ್ಕಿಸ್ಬೇಕು. ಇನ್ನೊಂದು ಹಾಲು ನಾಲ್ಕು ದಿಕ್ಕುಗಳಲ್ಲಿ ಚೆನ್ನಾಗಿ ಅದು ಫ್ಲೋ ಆಗಬೇಕು, ಉಕ್ಕಬೇಕು, ಆವಾಗ ಚೆನ್ನಾಗಿ ಇರುತ್ತೆ ಅಂತ ಹೇಳ್ತಾರೆ. ಸೊ ಹಾಗಾಗಿ ನಾಲ್ಕು ಕಡೆ ಹಾಲು ಉಕ್ಕಿ ಬರೋ ಥರ ಉಕ್ಕಿಸ್ಬೇಕು ಹಾಲನ್ನು. ಆನಂತರ ಇದು ಉಕ್ಕಿ ಬಂದಿದ್ದು ಆದಮೇಲೆ ಆ ಹಾಲನ್ನು ತಗೊಂಡು ಅದರಲ್ಲಿ ಸಕ್ಕರೆ ಮಿಕ್ಸ್ ಮಾಡಿಕೊಂಡು ಮನೆಯಲ್ಲಿ ಎಲ್ಲ ಸದಸ್ಯರೂ ಕುಡಿಬೋದು, ಹಾಗೆ ಬೇರೆಯವ್ರಿಗೂ ಕೊಡ್ಬೋದು, ತೊಂದರೆ ಏನಿಲ್ಲ. ಮತ್ತು ಹಾಲು ಉಕ್ಸಿದ ಆದಮೇಲೆ ಇಪ್ಪತ್ತ್ನಾಲ್ಕು ಗಂಟೆಗಳ ಕಾಲ ಮನೆಯಲ್ಲೇ ಇರಬೇಕು. ಬಾಗಿಲೆಲ್ಲ ಹಾಕೋದಾಗಿರ್ಬೋದು, ಇಲ್ಲ ಮನೆಯಲ್ಲಿ ಯಾರೂ ಇಲ್ದಂಗೆ ಬೀಗ ಹಾಕ್ಕೊಂಡು ಅವ್ರ ಹಳೆ ಮನೆಗೆ ಹೋಗಿ ಹೋಗೋದಾಗಿರ್ಬೋದು, ಅದೆಲ್ಲ ಮಾಡಬಾರ್ದು. ಸೊ ಮನೆಯಲ್ಲೇ ದೇವ್ರ ಮನೆಯಲ್ಲಿ ಲೈಟ್ ಆನಲ್ಲೇ ಇಟ್ಟು ನೀವು ಕೂಡ ಮನೆಯಲ್ಲೇ ಸ್ಟೇ ಮಾಡಬೇಕಾಗತ್ತೆ. ಸೊ ಇದು ಗೈಸ್, ಬಾಡಿಗೆ ಮನೆಯಲ್ಲಿ ಬಾಡಿಗೆಗೆ ಹೋಗೋರು ಹಾಲು ಉಕ್ಸೋ ಶಾಸ್ತ್ರ ಅಂದರೆ ಇದು. ಸೊ ಇದನ್ನು ತಪ್ಪದೇ ಮಾಡಿಕೊಂಡು ಹೋಗಿ ಅಂತ ಹೇಳ್ತೀನಿ. ಸೊ ಈ ವಿಡಿಯೋ ಯೂಸ್ಫುಲ್ ಅಂತ ಅಂದ್ಕೊಂಡಿದ್ರೆ ವಿಡಿಯೋನ ಲೈಕ್ ಮಾಡಿ. ಫಸ್ಟ್ ಟೈಮ್ ಯಾರಾದರೂ ನೋಡ್ತಾ ಇರೋರಾದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ. ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡೋದನ್ನು ಮರಿಬೇಡಿ. ವಿಡಿಯೋ ನೋಡಿದ್ದಕ್ಕಾಗಿ ತುಂಬ ಧನ್ಯವಾದಗಳು. ಮತ್ತು ಬೇರೆ ವಿಡಿಯೋದೊಂದಿಗೆ ಭೇಟಿಯಾಗೋಣ. ಅಲ್ಲಿವರೆಗೂ ಎಲ್ಲರಿಗೂ thank you and bye.